ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಗಾಯನಹಳ್ಳಿ ಗ್ರಾಮದಲ್ಲಿ 5 ಲಕ್ಷ ರು ವೆಚ್ಚದಲ್ಲಿ ಕೆಂಪರಾಮಲಿಂಗೇಶ್ವರ ದೇವಸ್ಥಾನ ಅಭಿವೃದ್ಧಿಗೆ ಶಾಸಕ ಡಿ ರವಿಶಂಕರ್ ಚಾಲನೆ ನೀಡಿದರು. ಶೀಘ್ರದಲ್ಲೇ ಗ್ರಾಮದಲ್ಲಿ ರಸ್ತೆಗಳ ಅಭಿವೃದ್ಧಿ, ನಾಲೆ ರಸ್ತೆಗಳ ಅಭಿವೃದ್ಧಿ ಮಾಡಲಾಗುವುದು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ರುಕಿಯಾ ಬೇಗಂ, ಇಒ ರವಿಕುಮಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಉದಯ್, ನಗರ ಅಧ್ಯಕ್ಷ ಪ್ರಭಾಕರ್, ತಾಪಂ ಮಾಜಿ ಅಧ್ಯಕ್ಷ ಚಂದು, ಹರದನಹಳ್ಳಿ ಮಂಜಪ್ಪ, ಗಾಯನಹಳ್ಳಿ ನಟರಾಜ್, ಕುಮಾರಸ್ವಾಮಿ, ಕೆಡಗ ನಟರಾಜ್, ತೇಜುಮೂರ್ತಿ, ಆರ್ಐ ಶಶಿಕಾಂತ್, ಸುನಿಲ್, ಎಂ ಮಹದೇವ್, ಲಕ್ಕಿಕುಪ್ಪೆ ಮಂಜೇಗೌಡ, ಕೆಇಬಿ ಮಧುಸೂದನ್, ನೀರಾವರಿ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಗ್ರಾಮಸ್ಥರು ಇದ್ದರು. ನ್ಯೂಸ್ ಪಬ್ಲಿಕ್ ಸಿಸಿಟಿವಿ ಮೈಸೂರು ವರದಿ ಮಹದೇವ್ ಸಿಸಿಬೇರ್ಯ.
ಓಕೆ, ಹಸು ಜನ ಇಮಿಡಿಯೇಟ್ ಆಗಿ ಅದೊಂದು ಪವರ್ ಸ್ಟೇಷನ್ ಆದ್ರೆ ಈ ಭಾಗದವ್ರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ಆಯ್ತಾ? ಜೊತೆಗೆ ನೀರಾವರಿ ಇಲಾಖೆಯವರು ಈ ಭಾಗದಲ್ಲಿ ನಮ್ಮ ಸರಗೂರು ಈ ಕಡೆ ಎಲ್ಲ ನಮ್ಮಲ್ಲಿ ನೀರು ಆ ಸಂದರ್ಭದಲ್ಲಿ ಅದನ್ನ ಏನಾಗುತ್ತೆ, ಅಲ್ಲಿ ವಾಲ್ ಹಾಕಿದ್ರೆ ನೀರು ಸಂಪರ್ಕದ ಇಟ್ಕೊಂಡು ಅಲ್ಲಿಂದ ಅವತ್ತು ಕೂಡ ಬಹಳಷ್ಟು ರೀತಿಯಲ್ಲಿ ಅವತ್ತು ಕಾಮಗಾರಿಯನ್ನ ಮಾಡಿರ್ತಕ್ಕಂಥದ್ದು. ಜೊತೆಗೆ ಕುಡಿಯುವ ನೀರಿಗೆ ಸಂಬಂಧಪಟ್ಟ ಹಾಗೆ ಬೋರ್ವೆಲ್ ಅನ್ನ ತೆಗೆಸಿರತಕ್ಕಂಥದ್ದು ಇರ್ಬೋದು. ಹೀಗೆ ಹಲವಾರು ಸಂದರ್ಭದಲ್ಲಿ ಸಂದರ್ಭಕ್ಕೆ ತಕ್ಕಂತೆ ಏನೆಲ್ಲ ಅನುದಾನವನ್ನ ಕಾಮಗಾರಿಗಳನ್ನ ಮಾಡಬೇಕು. ಜಮೀನಿಗೆ ಸುಮಾರು 1 ಕಿಲೋಮೀಟರ್ ರಸ್ತೆ ನೀವು ಕೇಳ್ತಾ ಗಾಯನಹಳ್ಳಿ ಗ್ರಾಮದ ಕೆರೆ ಅಭಿವೃದ್ಧಿಯ ಕೆಲಸವನ್ನ ಮಾಡ್ಕೊಡ್ಬೇಕಂತ ಹೇಳಿ ಕೇಳ್ಕೊಂಡಿದ್ದೀರಾ. ಶಿವರಾಜರವರ ಮನೆಯಿಂದ ಕೆರೆಯವರೆಗೆ ಅಶೋಕ್ ರವರ ಮನೆಯ ಮಾರ್ಗವಾಗಿ ಸಿಮೆಂಟ್ ಡ್ರೈನೇಜ್ ಅನ್ನ ಮಾಡಿಸಬೇಕು. ಇನ್ನೇನು ಈಗಾಗಲೇ ಕೆರೆ ಹಿಂಭಾಗದ ಜಮೀನಿಗೆ ನೀರು ಒದಗಿಸಲಿಕ್ಕೆ ಅನುದಾನವನ್ನು ಕೇಳ್ಕೊಂಡಿದ್ರ, ಜೊತೆಗೆ ಅನುದಾನ ಕೊಡುವಂತೆ ಕೇಳ್ಕೊಂಡಿದ್ರ. ಖಂಡಿತ ಮುಂದೆ ಇರ್ಬೋದು, ಇಒ ಇರ್ಬೋದು, ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ಎಲ್ಲಾ ಇಲಾಖೆ ಅಧಿಕಾರಿಗಳು.